ದೇಹದ ಆರೋಗ್ಯ, ಮನಸ್ಸಿನ ಆರೋಗ್ಯ ಯಾರಿಗೆ ಬೇಡ ಹೇಳ್ರಿ? ಎಲ್ಲರಿಗೂ ಬೇಕು, ಹೌದಾ? ಹಾಗಾದ್ರೆ ದೇಹದ ಮತ್ತು ಮನಸ್ಸಿನ ಸಂಪೂರ್ಣ ಆರೋಗ್ಯಕ್ಕಾಗಿ ಏನು ಮಾಡಬೇಕು ಅನ್ನೋದನ್ನು ಇವತ್ತು ತಿಳ್ಕೊಳ್ಳೋಣ. 21 ದಿವಸ ಈ ಮೂರು ವಿಷಯದೊಳಗೆ ಒಂದಿಷ್ಟು ನಿಯಮಗಳನ್ನು ಪಾಲಿಸಿದ್ದ ಆದ್ರೆ ನಿಧಾನವಾಗಿ ನಮ್ಮ ಆರೋಗ್ಯದಲ್ಲಿ ಬದಲಾವಣೆ ಅನ್ನೋದು ಖಂಡಿತ ಬರ್ತೈತ್ರಿ. ಅದು ದೇಹದ ಆರೋಗ್ಯನೇ ಇರಲಿ, ಮನಸ್ಸಿನ ಆರೋಗ್ಯನೇ ಇರಲಿ. ಬನ್ನಿ ಸ್ನೇಹಿತರೆ, ಅದೇನು ಅಂತ ತಿಳ್ಕೊಳ್ಳೋಣ. ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಹೇಗಿದ್ದೀರಿ ಎಲ್ಲರೂ? ಎಲ್ಲರ ಧ್ಯಾನಾಭ್ಯಾಸ ಹೆಂಗೆ ನಡೆದತ್ರಿ? ಓಕೆ, ಹಬ್ಬ ಆಯಿತು, ಎಲ್ಲರೂ ಹಬ್ಬ ಚೆನ್ನಾಗಿ ಮಾಡಿದ್ರಿ? ಓಕೆ ಸ್ನೇಹಿತರೆ, ಊಟ ಬಲ್ಲವನಿಗೆ ರೋಗವಿಲ್ಲ, ಮಾತು ಬಲ್ಲವನಿಗೆ ಜಗಳವಿಲ್ಲ. ಈ ಮಾತು ಎಷ್ಟು ಚಂದ ಐತಿಲ್ರಿ. ಬಲ್ಲವನಿಗೆ ಅಂತಂದಾರೆ ಅಂದ್ರೆ ಸರಿಯಾಗಿ ಅದ್ರ ಬಗ್ಗೆ ಗೊತ್ತಿದ್ದವನಿಗೆ ಅಂದಾಗ ಆ ಗೊತ್ತಿರೋದೇನು, ಯಾವ ಬಗೆಯಲ್ಲಿ ನಾವು ತಿಳ್ಕೊಬೇಕಾಗೈತಿ ಅನ್ನೋದನ್ನ ಇವತ್ತಿನ ದಿವಸ ತಿಳ್ಕೊಳ್ಳೋಣ ಸ್ನೇಹಿತರೆ. ಒಬ್ಬ ತಾಯಿ ಜನ್ಮವನ್ನು ಕೊಟ್ಟಂತಹ ತನ್ನ ಮಗಳಿಗೆ ಒಂದು ಮಾತು ಹೇಳ್ತಾಳ್ರಿ ಹಾಡಿನ ಮುಖಾಂತರ. ಆಗ ತಾನೇ ಹುಟ್ಟಿದ ಒಂದು ಕೂಸಿಗೆ ಯಾವ ರೀತಿ ನೀನು ಅನ್ನ ಉಣಿಸ್ಬೇಕು ಅಂದ್ರೆ ನೀ ಹೆಂಗೆ ಊಟ ಮಾಡಬೇಕು ಅಂತ ತಾಯಿ ಹೇಳ್ತಾಳ್ರಿ. ತಂಗಳ ಕೂಳನ್ನು ತಿನ್ನಲಿ ಬೇಡ, ಮಗುವಿನ ಹೊಟ್ಟೆಯು ಮುರಿಯುವುದು ನೋಡ. ನೋಡ್ರಿ, ಅಂದ್ರೆ ತಂಗಳ ಊಟ ಮಾಡಬೇಡ, ಮಗುವಿನ ಹೊಟ್ಟೆ ಕೆಡ್ತತಿ ಅಂತಕ್ಕಂತಹ ಮಾತನ್ನ ಜನಪದರು ಭಾಳ ಸೊಗಸಾಗಿ ಹೇಳ್ಕೊಂಡ್ ಬರ್ತಾರೆ. ಇದು ಕೇವಲ ತಾಯಿ ಮಗುವಿಗೆ ಅಷ್ಟೇ ಸಂಬಂಧ ಪಡೋದಿಲ್ಲ, ಆಹಾರವನ್ನು ಸೇವನೆ ಮಾಡ್ತಕ್ಕಂಥ ಪ್ರತಿಯೊಂದು ಮನುಷ್ಯ ಜೀವಿಗೆ, ಪ್ರತಿ ಪ್ರಾಣಿಗಳಿಗೆ ಪ್ರತ್ಯೇಕವಾಗಿ ಹೇಳೋ ಅವಶ್ಯಕತೆ ಇಲ್ರಿ. ಯಾಕಂದ್ರೆ ಅವಕ್ಕೆ ಗೊತ್ತು ಯಾವ ರೀತಿ ಆಹಾರ ಸೇವನೆ ಮಾಡಬೇಕು, ಎಷ್ಟು ಪ್ರಮಾಣದಲ್ಲಿ ತಗೋಬೇಕು ಅನ್ನೋದು ಅವುಗಳಿಗೆ ಗೊತ್ತು. ಪ್ರತ್ಯೇಕವಾಗಿ ನಾವು ಯಾಕೆ ತಿಳ್ಕೊಬೇಕಾಗೈತಿ ಅಂತ ನೀವು ಕೇಳ್ಬೋದು. ಹೌದು ಸ್ನೇಹಿತರೆ, ತಿಳ್ಕೊಬೇಕಾಗೈತಿ. ಯಾಕಂತಂದ್ರೆ ನಾವು ಯಾವ ರೀತಿ ಆಹಾರವನ್ನು ತಗೊಳಕತ್ತೀವಲ್ಲ, ಅದೇ ರೀತಿ ನಮ್ಮ ಮನಸ್ಸು ರೆಡಿ ಆಗತೈತಿ, ಅದೇ ರೀತಿ ನಮ್ಮ ಮಾತುಗಳು ಸಹಿತ ಬರ್ತಾ ಇದ್ದಾವೆ. ಇವೆಲ್ಲ ಏನು ಮಾಡಕತ್ತಾವ ಅಂತಂದ್ರೆ ನಮ್ಮ ಸುಂದರವಾದ ಜೀವನವನ್ನು ಡ್ಯಾಮೇಜ್ ಮಾಡಕತ್ತವ್ರಿ. ಹೌದಾ? ಎಲ್ಲ ಇರ್ತೈತಿ, ಎಲ್ಲ ಇದ್ದು ಆರೋಗ್ಯ ಇಲ್ಲ ಅಂತಂದಾಗ ಆ ಜೀವನವನ್ನು ಸಂಭ್ರಮ ಮಾಡೋಕ್ಕಾಗ್ತೈತ್ರಿ? ಇಲ್ಲ. ಅನುಭವಿಸೋಕ್ಕಾಗ್ತೈತಿ ಸರಿಯಾಗಿ? ಇಲ್ಲ. ಹಾಗಾಗಿ ಮೂರು ನಿಯಮಗಳನ್ನು ನಾವು ಪಾಲನೆ ಮಾಡೋಣ. ಭಾಳ ಸಿಂಪಲ್ ಆಗಿರ್ತಕ್ಕಂಥವು ಅದಾವ್ರಿ. ಮೊದಲನೇದು ಆಹಾರ. ಓಕೆ, ನಾವು ತಗೊಳ್ತಕ್ಕಂತಹ ಆಹಾರ ಎಷ್ಟು ಶುದ್ಧವಾಗಿರ್ಬೇಕಪ್ಪ ಅಂತಂದ್ರೆ ಆ ಶುದ್ಧತೆಯಿಂದ ನಾವು ಹೆಂಗಿದ್ದೀವಿ ಅನ್ನೋದು ಗೊತ್ತಾಗಬೇಕು ಎಲ್ರಿಗೂ. ಅಷ್ಟು ಶುದ್ಧವಾದಂತಹ ಆಹಾರವನ್ನು ನಾವು ತಗೊಳ್ಬೇಕು. ಅದರಲ್ಲಿ ಮೂರು ಸ್ಟೆಪ್ ಅದಾವ್ರಿ. ಏನು? ಮಿತ ಆಹಾರ, ಯುಕ್ತ ಆಹಾರ, ನಿರಾಹಾರ. ಓಕೆ, ಈ ಮೂರು ಸ್ಟೆಪ್ ಏನು ಅನ್ನೋದನ್ನು ತಿಳ್ಕೊಳ್ಳೋಣ. ಮಿತ ಆಹಾರ ಅಂತಂದ್ರೆ ನಾವು ಆಹಾರವನ್ನು ತಗೊಳ್ಳೋ ಕಾಲಕ್ಕೆ ಯಥೇಚ್ಛವಾಗಿ ತಗೊಳ್ಳೋದು ಅಂತಲ್ಲ ಸ್ನೇಹಿತರೆ, ಹಸಿವೆ ಇದ್ದಷ್ಟು ಊಟ ಮಾಡಬೇಕು ಅಂತ ಹೇಳ್ತಾರೆ. ಮಿತ ಅಂತಂದ್ರೆ ಎಷ್ಟು ಬೇಕೋ ಅಷ್ಟೇ ಊಟ ಮಾಡೋದು. ಎಲ್ಲದಕ್ಕಿಂತ ಮೊದಲು ತಿಳ್ಕೊಬೇಕಾದದ್ದು ಏನಪ್ಪ ಅಂತಂದ್ರೆ ಮನುಷ್ಯ ದೇಹಕ್ಕೆ ಯಾವ ಆಹಾರ ಸರಿಯಾಗಿ ಅದು ಜೀರ್ಣ ಆಗುತ್ತೋ ಅಂತಹ ಆಹಾರವನ್ನೇ ತಗೋಬೇಕು. ಮಾಂಸಾಹಾರವನ್ನು ಸಂಪೂರ್ಣವಾಗಿ ಬಿಟ್ಟಷ್ಟ ಭಾಳ ಚಲೋ ರೀ. ಯಾಕಂದ್ರೆ ಮಾಂಸಾಹಾರ ಅಂತಕ್ಕಂಥದ್ದು ಮನುಷ್ಯನ ಆಹಾರ ಅಲ್ಲ. ನೋಡ್ರಿ, ಪ್ರಾಣಿಗಳನ್ನ ಒಂದ್ ಕಡೆ ಕೂಡ ಹಾಕಿರ್ತಾರ್ರಿ. ಅವುಗಳ ಮನಸ್ಸಿನಾಗ ಏನಿರ್ತೈತಿ, ಇನ್ನು ಸ್ವಲ್ಪ ದಿವಸದಾಗ ನಾನು ಸಾಯವದೀನಿ ಅಂತ ಗೊತ್ತಿರ್ತೈತಿ. ಹಂಗಾದ್ರ ಅವುಗಳಲ್ಲಿರ್ತಕ್ಕಂಥ ಅವುಗಳ ದೇಹ ತುಂಬ ಎಲ್ಲ ಯಾವ ವಿಷ ಸ್ಪ್ರೆಡ್ ಆಗಿರ್ತೈತಪ್ಪ ಅಂತಂದ್ರೆ ಭಯ, ಕೋಪ, ಅಸೂಯೆ, ದ್ವೇಷ, ನಾನು ಸಾಯಲಕತ್ತಾನೆ ಅಂತಂದ್ರೆ ಒಂದು ವೇದನೆ, ಇಂಥವೆಲ್ಲ ಭಯಾನಕವಾದಂತಹ ವಿಷ ಪದಾರ್ಥಗಳು ಆ ಪ್ರಾಣಿಯ ಮೈ ತುಂಬ ಎಲ್ಲ ಹರಿದಾಡ್ತಾ ಇರ್ತೈತಿ. ಸೊ ಆ ಪ್ರಾಣಿ ಜೀವವನ್ನು ಕಳ್ಕೊಂಡ ತಕ್ಷಣ ಅದಕ್ಕೆ ನಾವು ಒಂದಿಷ್ಟು ಮಸಾಲೆಯನ್ನು ಹಾಕಿ ನಾಲಿಗೆ ರುಚಿ ಸಲುವಾಗಿ ತಿನ್ಬೋದು. ಆದ್ರೆ ಅದರಲ್ಲಿದ್ದಂತಹ ಭಾವನೆಗಳು ನಮ್ಮ ದೇಹದ ಮೇಲೆ, ಮನಸ್ಸಿನ ಮೇಲೆ ಪರಿಣಾಮ ಬೀರ್ತಾವ ಅನ್ನೋದನ್ನ ತಿಳ್ಕೊಬೇಕು ಸ್ನೇಹಿತರೆ. ಅನ್ಯತಾ ಭಾವಿಸಕ್ಕೆ ಹೋಗ್ಬಿಡಿ. ಯಾಕಂತಂದ್ರೆ ಶುದ್ಧ ಶಾಕಾಹಾರವೇ ಉತ್ತಮ ಆಹಾರ ಅಂತಕ್ಕಂಥದ್ದನ್ನ ಪುರಾತನರು ಹೇಳ್ಕೊಂಡ ಬಂದಾರ್ರಿ. ಒಂದು ಚೆನ್ನಾಗಿ ನೆನ್ಪಿಟ್ಕೊಂಬಿಡ್ರಿ, ಊಟ ಮಾಡಿ ಆಗಿ 2 ತಾಸಿನ ನಂತರ ಮತ್ತೆ ನಮಗೆ ಹಸಿವಾಯ್ತಪ್ಪ ಅಂತಂದ್ರೆ ಅದು ಸರಿಯಾದ ಆಹಾರ ಅಂತ ತಿಳ್ಕೊಂಬಿಡ್ರಿ. ಅದು ಯಾವುದೇ ಆಹಾರ ಇರಲಿ, ಅದರಲ್ಲೂ ಶುದ್ಧವಾದಂತಹ ಸಾತ್ವಿಕವಾದ ಶಾಕಾಹಾರವನ್ನೇ ನಾವು ತಗೋಬೇಕು. ಅದು ಹೆಂಗಿರ್ಬೇಕಪ್ಪ ಅಂತಂದ್ರೆ ಅದಕ್ಕೆ ಯುಕ್ತ ಆಹಾರ ಅಂತ ಹೇಳ್ಯಾರ. ಯುಕ್ತ ಅಂತಂದ್ರೆ ಸೂಕ್ತವಾದದ್ದು, ಸರಿಯಾದಂತಹ ಆಹಾರವನ್ನು ತಗೋಬೇಕು. ಅರೆಬೆರೆ ಬೇಯಿಸಿರ್ತಕ್ಕಂತಹ ಆಹಾರ ತಗೋಬಾರ್ದು. ನೋಡ್ರಿ, ತಂಗಳ ಕೂಳನ್ನ, ತಂಗಳ ಊಟವನ್ನು ತಿಂದ್ರೆ ಏನಾಕತ್ರಿ, ಹೊಟ್ಟೆ ಕೆಡ್ತೈತಿ, ಹೌದಾ? ಇದು ಗೊತ್ತೈತಿ ನಮಗ. ಯಾವುದನ್ನ ತಿಂದಾಗ ನಮ್ಮ ದೇಹ, ಹೊಟ್ಟೆ, ಮನಸ್ಸು, ಆತ್ಮ ತೃಪ್ತಿ ಆಗ್ತೈತೋ ಅಂತ ಆಹಾರವನ್ನ ತಿನ್ಬೇಕು. ಭಾಳ ಆಸೆ ಪಟ್ಟು ಭಾಳ ಇಷ್ಟ ಐತಿಪ್ಪ ಅಂಥೇಳಿ ಒಂದಿಷ್ಟು ತಿಂದ್ವಿ ಅಂತಂದ್ರ ಸಂಕಟ ಅನುಭವಿಸೋರು ಯಾರ್ರಿ? ನಾವೇ, ಹೌದಾ? ಅದಕ್ಕೆ ನಾಲಿಗೆಗೆ ರುಚಿಯಾಗಿದ್ದದ್ದು ಹೊಟ್ಟೆಗೆ ಬೇಡಾಗಿರ್ತೈತಿ, ಹೊಟ್ಟೆಗೆ ಬೇಕಾಗಿದ್ದದ್ದು ನಾಲಿಗೆಗೆ ಬೇಡಾಗಿರ್ತೈತಿ. ನೋಡ್ರಿ ಹೆಂಗೈತೆ ಅದು. ಹಾಗಾಗಿ ದೇಹನ ಹೇಳ್ಕೊಡ್ತೈತಿ ನಾವು ಯಾವ ರೀತಿ ಆಹಾರ ತಗೋಬೇಕು ಅನ್ನೋದನ್ನ. ಹಾಗಾಗಿ ಯುಕ್ತವಾದ ಆಹಾರ ಮತ್ತು ಮಿತವಾದ ಆಹಾರ, ಆ ಶಾಕಾಹಾರವನ್ನ ತಗೋಬೇಕು. ಅದರೊಳಗೂ ಮಿತವಾಗಿರ್ಬೇಕು ಅಂತ ಹೇಳ್ತಾರ್ರಿ. ಕಂಠಪೂರ್ತಿ ತಿನ್ನಬಾರ್ದು. ಯಾಕಂದ್ರೆ ಪಚನಕ್ರಿಯೆಗೆ ಒಂದಿಷ್ಟು ಜಾಗ ಬೇಕ್ರಿ, ಒಂದಿಷ್ಟು ಗಾಳಿ ಕೂಡ ಬೇಕು, ಅಲ್ಲಿ ಒಂದಿಷ್ಟು ನೀರು ಕೂಡ ಬೇಕು. ನಾವು ಇಲ್ಲಿ ತನಕ ತಿಂದ್ವಿ ಅಂತಂದ್ರೆ ಕೆಲವೊಮ್ಮೆ ನೋಡ್ರಿ ಭಾಳ ಇಷ್ಟ ಆಗೈತಿ ಅಂತ ಭಾಳ ಅದು ಸ್ವೀಟನೇ ಇರಲಿ ಖಾರನೇ ಇರಲಿ ಭಾಳ ತಿಂದ್ಬಿಟ್ಟಿರ್ತೀವಿ. ಏನಾಗ್ತೈತಿ ಹೇಳ್ರಿ, ಭಾಳ ವಿಪರೀತ ಗ್ಯಾಸ್ಟ್ರಿಕ್ ಆಗೈತಿ, ಎದೆಲ್ಲ ಉರಿಲಕತ್ತೈತಿ, ತಡ್ಕೊಳಕ್ಕಾಗವಲ್ತು, ಮತ್ತು ಪರದಾಡೋಕೆ ಶುರು ಮಾಡ್ತೀವಿ. ಅದಕ್ಕೆ ಸ್ನೇಹಿತರೆ, ತಿನ್ನೋದನ್ನು ಏನಪ್ಪ ಅಂತಂದ್ರೆ ಸರಿಯಾದ ಆಹಾರವನ್ನು ತಗೋಬೇಕು ಮತ್ತು ಅದೇ ಆಹಾರವನ್ನು ಮಿತವಾಗಿ ತಗೋಬೇಕು. ನಮ್ಮ ಜೀರ್ಣಕ್ರಿಯೆಗೆ ಅದು ಸೂಕ್ತವಾಗಿರಬೇಕು, ಕಠಿಣ ಆಗಬಾರ್ದು. ಸೊ ಹಿಂಗನ ಈ ಒಂದು ನಿಯಮವನ್ನು ಪಾಲಿಸ್ತಾ ಇರಬೇಕು. ಜೊತೆಗೆ ಮಧ್ಯೆ ಮಧ್ಯೆ ವಾರದಲ್ಲಿ ಒಂದು ದಿವಸನಾದರೂ ಉಪವಾಸ ಇರಲೇಬೇಕು ಸ್ನೇಹಿತರೆ. ಯಾಕಪ್ಪ ಅಂತಂದ್ರೆ ಇದು ವೈಜ್ಞಾನಿಕವಾಗಿ ಸಹಿತ ಪ್ರೂವ್ ಆಗೈತಿ. ದೇಹದ ಎಲ್ಲ ಕಣಗಳಿಗೆ, ಎಲ್ಲ ಜೀವಕಣಗಳಿಗೆ ಒಂದಿಷ್ಟು ರೆಸ್ಟ್ ಸಿಕ್ಕಂಗೆ ಆಗ್ತದ. ಅವತ್ತಿನ ದಿವಸ ನೀವು ಲಿಕ್ವಿಡ್ ತಗೋರಿ, ಇಲ್ಲ ಯಾವುದಾದ್ರೂ ಒಂದು ಫ್ರೂಟ್ಸನ್ನು ತಗೋರಿ, ಜ್ಯೂಸ್ ತಗೋರಿ. ನೀವು ಅವತ್ತಿನ ಒಂದು ವಾರದಲ್ಲಿ ಒಂದು ದಿವಸ ಉಪವಾಸ ಅಂತ ಮಾಡ್ರಿ. ಓಕೆ, ನಾರ್ಮಲ್ ಆಗಿ ನೀವೆಲ್ಲರೂ ಈಗ ದೇವರ ಹೆಸರಿನಲ್ಲಿ ಉಪವಾಸ ಅಂತ ಮಾಡ್ತೀವಿ ನೋಡ್ರಿ. ಉಪವಾಸವು ಕೂಡ ಹಿತವಾಗಿರಲಿ, ಮಿತವಾಗಿರಲಿ. ದೇಹಕ್ಕೆ ಜಾಸ್ತಿ ಅನ್ನನೂ ಕೊಡಬಾರ್ದ್ರಿ, ಮತ್ತು ಅತಿ ಕಡಿಮೆ ಅನ್ನವನ್ನು ಕೂಡ ಕೊಡಬಾರ್ದು. ಓಕೆನಾ? ಅದಕ್ಕೆ ಜೈಸಾ ಅನ್ನ ವೇಸಾ ಮನ್, ಜೈಸಾ ಮನ್ ವೇಸಾ ತನ್ ಅಂತ ಹೇಳ್ಯಾರಿ. ನಾವು ಯಾವ ರೀತಿ ಆಹಾರವನ್ನು ತಗೋತೀವೋ ಅದೇ ರೀತಿ ನಮ್ಮ ಮನಸ್ಸು ಇರ್ತತಿ. ನಮ್ಮ ಮನಸ್ಸು ಯಾವ ರೀತಿ ಇರ್ತತಿ ಅದೇ ತರಹ ನಮ್ಮ ದೇಹ ಕೂಡ ಇರ್ತತಿ ಅಂತಕ್ಕಂಥದ್ದು. ಒಟ್ಟು ಯೋಚನೆ ವಿಷಯದಲ್ಲಿ ಯುಕ್ತ ಆಲೋಚನೆ, ಮಿತ ಆಲೋಚನೆ, ನಿರಾಲೋಚನೆ. ಯುಕ್ತ ಆಲೋಚನೆ, ಮಿತ ಆಲೋಚನೆ, ನಿರಾಲೋಚನೆ. ಯುಕ್ತವಾದಂಥದ್ದು ಅಂದ್ರೆ ಸೂಕ್ತವಾದಂಥದ್ದು.
ಯಾವುದು ಸೂಕ್ತ ಐತಿಲ್ಲ, ಯಾವ ವಿಚಾರ ಯೋಗ್ಯ ಐತಿಲ್ಲ, ಅದನ್ನಷ್ಟೇ ಯೋಚನೆ ಮಾಡೋದು. ಅದಕ್ಕಷ್ಟೇ ನಾವು ಆಹಾರ ಕೊಡ್ತಾ ಇರೋದು. ಎಸ್, ಈ ರೀತಿ ಯೋಚನೆ ಮಾಡಿದ್ರೆ ಹೆಂಗೆ, ಈ ರೀತಿ ಮಾಡಿದ್ರೆ ಹೆಂಗೆ, ಅದ್ರ ಬಗ್ಗೆ ಅಷ್ಟೇ ಯೋಚನೆ ಮಾಡೋದು. ಈಗ ಅದಕ್ಕೆ ಹೇಳೋದು ಪರಚಿಂತೆ ನಮಗೆ ಕೈಯ. ನಮ್ಗೆ ಬಿಡ್ತೀವ್ರಿ, ಮತ್ತೊಂದು ಯಾರ್ದೋ ಒಂದು ನಾಲ್ಕು ಮಂದಿ ತೊಗೊಂಡು ಕುಂಡಿರ್ತೀವಿ. ಇಂಥದ್ದೆಲ್ಲ ಮಾಡಬಾರ್ದು. ನೋ ಗಾಸಿಪ್, ಗಾಸಿಪ್ ಅನ್ನೋದು ಕೂಡ ಬೇಡ, ಕಮೆಂಟ್ ಅನ್ನೋದು ಬೇಡ, ಯಾರ ಬಗ್ಗೆ ತೀರ್ಪು ಕೊಡೋದು ಬೇಡ. ಇವೆಲ್ಲ ವಿಚಾರಗಳಲ್ಲಿ ಆ್ಯಡ್ ಆಗ್ತಾ ಹೋಗ್ತಾವ್ರಿ. ಯಾವ ವ್ಯಕ್ತಿ ಬಗ್ಗೆ ನಮ್ಗೆ ಯಾವ ವ್ಯಕ್ತಿ ಗೊತ್ತಿರೋದಿಲ್ಲೋ ಆ ವ್ಯಕ್ತಿ ಬಗ್ಗೆ ನಾವು ಅತಿಯಾಗಿ ಮಾತಾಡ್ತಾ ಹೋದ್ವಿ ಅಂತಂದ್ರೆ ಅದು ಯುಕ್ತವಾದ ಯೋಚನೆ ಅಲ್ಲ ಸ್ನೇಹಿತರೆ. ನೋಡ್ರಿ, ನಾವು ಏನು ಮಾತಾಡ್ತೀವಲ್ಲ ಯೋಚನೆ ಮೇಲೆ ಪರಿಣಾಮ ಬೀರ್ತೈತಿ. ಎಷ್ಟು ಬಾಯಿಂದ ಮಾತು ಬಂದಿರ್ತಾವಲ್ಲ ಅಷ್ಟು ಯೋಚನೆಗಳು ರೆಡಿ ಆಗ್ತಾ ಹೋಗಿರ್ತಾವೆ. ಒಂದಕ್ಕೊಂದು ಭಾಳ ಪೂರಕವಾಗೈತಿ ಸ್ನೇಹಿತರೆ. ನಾನು ಕೊನೆಗೆ ಹೇಳ್ತೀನಿ ರೀ ಹೆಂಗೆ ಪೂರಕವಾಗೈತಿ ಅನ್ನೋದನ್ನ, ಓಕೆನಾ? ಯುಕ್ತವಾದ ಯೋಚನೆ ನಿಮ್ಮ ಜೀವನಕ್ಕೆ ಯಾವ್ದು ಅಗತ್ಯ ಐತೋ ಆ ಯೋಚನೆಯನ್ನು ಮಾಡಿದ್ರೆ ಒಂದು ಒಳ್ಳೆ ಪ್ರತಿಫಲ ಬರ್ತೈತೋ ಅಂತಹ ಯೋಚನೆಯನ್ನು ಮಾಡ್ರಿ. ಸುಮ್ಮನೆ ಬ್ಯಾಡ್ದಿರ್ತಕ್ಕಂಥ ಯೋಚನೆಗಳ ತಲೆಯಾಗ ತುಂಬಿಕೊಂಡಿರೋದು ಅವಶ್ಯಕತೆ ಇಲ್ಲ. ಎಲ್ಲೋ ಯಾವಾಗೋ ಆಗಿ ಹೋದಂತಹ ಘಟನೆ, ಏನೋ ಎಂದೋ ಯಾವುದೋ ಮಾತಾಗಿರ್ತೈತಿ, ಅದ್ರ ಬಗ್ಗೆ ಯೋಚನೆ ಮಾಡೋದು ತಪ್ಪು ಸ್ನೇಹಿತರೆ, ಓಕೆನಾ? ಯುಕ್ತ ಅಂದ್ರೆ ಸೂಕ್ತವಾದದ್ದು. ಈ ಕ್ಷಣಕ್ಕೆ ಎಷ್ಟು ಯೋಚನೆ ಮಾಡಬೇಕು ಅಷ್ಟು ಮಾಡೋಣ. ಮುಂದೆ ಏನು ಮಾಡೋದು, ನಾಳಿನ ದಿವಸ ಏನು ಮಾಡಬೇಕಾಗೈತಿ, ಏನು ಮಾಡ್ರೆ ಏನಾಕತಿ, ಹೀಗೆ ಹೊರಗಡೆ ಹೋಗ್ಬೇಕಾಗೈತಿ, ಇವ್ರನ್ನ ಭೇಟಿ ಆಗ್ಬೇಕಾಗೈತಿ, ಓಕೆ ಸಾಕು. ಭೂತಕಾಲದ ಬಗ್ಗೆ ಅತಿಯಾಗಿ ಯೋಚನೆ ಮಾಡೋದು ಬೇಡ. ಭವಿಷ್ಯತ್ತಿನ ಬಗ್ಗೆ ವಿಪರೀತ ನೆಗೆಟಿವ್ ಥಾಟ್ಸನ್ನು ಕ್ರಿಯೇಟ್ ಮಾಡೋದು ಬೇಡ. ಪ್ರೆಸೆಂಟಲ್ಲಿ ಫಸ್ಟ್ ಒಂದು ಈ ಕ್ಷಣದಲ್ಲಿ ನನ್ನ ಜೀವನಕ್ಕೆ ಏನು ಬೇಕಲ್ಲ ಅದನ್ನಷ್ಟೇ ಯೋಚನೆ ಮಾಡ್ತಾ ಇರೋದು. ಹಿಂಗೆ ವಿಪರೀತ ಯೋಚನೆ ಮಾಡ್ತಾ ಹೋದಿಪ್ಪ ಅಂದ್ರೆ ಭಯ ಹುಟ್ಟತೈತ್ರಿ ನಮಗೆ ಭವಿಷ್ಯತ್ತಿನ ಬಗ್ಗೆ. ಹಾಗಾಗಿ ಯುಕ್ತ ಆಲೋಚನೆ ಅಂದರೆ ಯಾವುದು ಸೂಕ್ತ ಐತಿಲ್ಲ, ಸರಿಯಾದದ್ದು ಯಾವುದೈತಿಲ್ಲ ಅದನ್ನೇ ಸರಿಯಾದ ಯೋಚನೆಗಳು ಅಂತ ಹೇಳ್ತಾರೆ. ನಮ್ಮ ಬಗ್ಗೆ ಆಗಲಿ, ಇನ್ನೊಬ್ರ ಬಗ್ಗೆ ಆಗಲಿ, ಯಾರ ಬಗ್ಗೆನಾದರೂ ಆಗಲಿ ಸರಿಯಾದ ರೀತಿಯಲ್ಲಿ ಆಲೋಚನಾ ರೀತಿಯನ್ನು ಇಟ್ಕೋಬೇಕು, ಓಕೆನಾ? ಇನ್ನು ಮಿತ ಆಲೋಚನೆ, 24 ತಾಸು ಯೋಚನೆ ಮಾಡ್ತಾ ಇದ್ವಿ ಅಂದ್ರೆ ನಮ್ಮ ಗತಿ ಏನಾಗತ್ತೆ ಹೇಳ್ರಿ? ಟೆನ್ಷನ್ ಟೆನ್ಷನ್ ಟೆನ್ಷನ್. ಏನು ಬಿಡಪ್ಪ, ಆ ವ್ಯಕ್ತಿ ಐತೆ ಹೋಗಿ ಕೂತ್ರೆ ಬರೀ ಯಾವುದೋ ಒಂದು ಲೋಕದಾಗ ಇದ್ದಂಗೆ ಇರ್ತಾನೋ, ಏನ್ರ ಒಂದು ಮಾತಾಡ್ರೆ ತನ್ನೋ ವಿಚಾರ ಹೇಳ್ತಾನೋ ಬರೀ. ಈ ರೀತಿ ಆದ್ರೆ ಬದುಕಕ್ಕೆ ಆಗ್ತತೇನ್ರಿ? ಇಲ್ಲ. ಹಾಗಾಗಿ ನಾವು ಬರೀ ಯೋಚನೆ ಮಾಡ್ಕೊಂತ ಇರ್ಲಾಕ ಇಲ್ಲಿ ಬಂದಿಲ್ರಿ. ಯೋಚನೆಗಳು ನಮ್ಮನ್ನು ಬಂಧನ ಮಾಡ್ಯಾವ್ರಿ. ಹಾಗಾಗಿ ಯೋಚನೆಗಳಿಂದ ಮುಕ್ತರಾಗಬೇಕು ಅಂತಂದ್ರೆ ನಾವು ನಿರಾಲೋಚನಾ ಸ್ಥಿತಿಗೆ ಬರಬೇಕು. ನಿರಾಲೋಚನಾ ಸ್ಥಿತಿಗೆ ಬರಬೇಕು ಅಂತಂದ್ರೆ ದಿನದಲ್ಲಿ 1 ಗಂಟೆನಾದ್ರೂ ಕೂತ್ಕೊಂಡು ನಮ್ಮೊಳಗೆ ಏನು ನಡೆಯುತ್ತೆ ಅನ್ನೋದನ್ನು ಗಮನಿಸಬೇಕು. ಮನಸ್ಸನ್ನು ಸ್ವಚ್ಛ ಮಾಡ್ತಕ್ಕಂತಹ ಕೆಲಸವನ್ನು ಮಾಡಲೇಬೇಕು ಸ್ನೇಹಿತರೆ. ಈಗ ನೋಡ್ರಿ, ಹೊಟ್ಟೆನ ಉಪವಾಸ ಇಡ್ತೀವಿ, ವಾರದಲ್ಲಿ ಒಂದು ದಿವಸ ವ್ರತ ಅಂತ ಮಾಡ್ತೀವಿ. ಹಾಗಾಗಿ ಮನಸ್ಸನ್ನು ಉಪವಾಸ ಇಡ್ಲಿಕ್ಕೆ ಒಂದು ವ್ರತವಂತ ಮಾಡಬೇಕು. ಒಂದು ದಿನದಲ್ಲಿ 1 ಗಂಟೆ, ಒಂದು ದಿನದಲ್ಲಿ 2 ಗಂಟೆ, ಒಂದಿಷ್ಟು ಸಮಯ ನಮ್ಮ ಜೊತೆ ನಾವು ಕೂತ್ಕೊಂಡು ವಿಚಾರನ ಖಾಲಿ ಮಾಡ್ಬೇಕ್ರಿ. ವಿಚಾರನ ಖಾಲಿ ಮಾಡೋಕ್ಕಿರ್ತಕ್ಕಂತಹ ಒಂದೇ ಮಾರ್ಗ ಯಾವುದು ಅಂತಂದ್ರೆ ಆಧ್ಯಾತ್ಮ ಮಾರ್ಗ. ಆ ಆಧ್ಯಾತ್ಮ ಮಾರ್ಗದ ಒಂದು ಸರಿಯಾದ ವಿಧಾನವನ್ನು ಕೊನೆಯಲ್ಲಿ ತಿಳ್ಕೊಳ್ಳೋಣ್ರಿ ಯಾವುದಪ್ಪ ಅಂಥೇಳಿ, ಓಕೆನಾ? ಈಗ ನೋಡ್ರಿ, ತಿಳ್ಕೊರಿ, ಯುಕ್ತ ಆಲೋಚನೆ, ಮಿತ ಆಲೋಚನೆ, ನಿರಾಲೋಚನೆ.
ಯಾಕೆ ಬೇಕು ಪರರ ಚಿಂತೆ? ಸುಮ್ಮನೆ ಒಣ ಚಿಂತೆ ಅಂತ ಹೇಳ್ತಾರ್ರಿ. ಹೆಂಗಾಗಿತ್ತಪ್ಪ ಅಂತಂದ್ರೆ ನಮ್ಮ ಬದುಕ ಪುಸ್ತಕದಾಗ ಇಟ್ಟಂತಹ ಗುಲಾಬಿ ಹೂ ಆಗೈತ್ರಿ. ಎಂದೋ ಯಾವಾಗ ಯಾರೋ ಕೊಟ್ಟಿರ್ತಾರೆ, ಅದನ್ನ ಒಂದು ಪುಸ್ತಕದೊಳಗೆ ನೋಡ್ರಿ, ಒಂದು ಬುಕ್ನಲ್ಲಿ ಎಲೆಯನ್ನ ಹೂವನ್ನ ಇಡುವಂಥ ಒಂದು ಅಭ್ಯಾಸ ಆಗಿಂದು, ಓಕೆನಾ? ಆ ಬುಕ್ಕಲ್ಲಿ ಇಟ್ಟಂತಹ ಹೂವಿಗೆ ಪರಿಮಳ ಇರ್ತತ್ರಿ? ಇಲ್ಲ. ಬಣ್ಣ ಇರ್ತತಿ? ಇಲ್ಲ. ಆಕಾರ ಒಂದೇ ಇರ್ತತ್ರಿ, ಹೂವಿಲ್ಲ, ಬಣ್ಣ ಇಲ್ಲ, ಅದ್ರೊಳಗೆ ರುಚಿ ಇಲ್ಲ, ಗಂಧ ಇಲ್ಲ, ಏನೇನೂ ಇಲ್ಲ. ನಮ್ಮ ಸ್ಥಿತಿ ಹಂಗಾಗೈತ್ರಿ. ಎದರಿಂದ ನಮ್ಮ ಜೀವನದ ಗಂಧವನ್ನು ಕಳ್ಕೊಳಕತ್ತೀವಪ್ಪ ಅಂತಂದ್ರೆ ಒಂದು ಆಹಾರ, ಒಂದು ಮಾತು, ಒಂದು ಯೋಚನೆ, ಇವುಗಳಿಂದ ಜೀವನದ ರಸವತ್ತಾದ ಗಂಧವನ್ನು ಕಳ್ಕೊಳಕತ್ತೀವ್ರಿ. ಸ್ನೇಹಿತರೆ, ಸ್ವಲ್ಪ ಯೋಚನೆ ಮಾಡ್ರಿ, ಓಕೆನಾ? ಯುಕ್ತ ಆಲೋಚನೆ, ಮಿತ ಆಲೋಚನೆ ಮತ್ತು ನಿರಾಲೋಚನೆ. ಯೋಚನೆನೇ ಮಾಡದೇ ಇರತಕ್ಕಂಥ ಸ್ಥಿತಿಯನ್ನು ಪ್ರಾಕ್ಟೀಸ್ ಮಾಡ್ರಿ. ಯಾವುದಾದ್ರೂ ಒಂದು ಸ್ಥಿತಿಯನ್ನು ನಿಮ್ಮ ಮುಂದೆ ನೋಡ್ಲಕತ್ತೀರ ಸುಮ್ಮನೆ ನೋಡ್ತಾ ಇರ್ರಿ ಅಷ್ಟೇ. ಏ ಅದು ಹಿಂಗಾಗತ್ತಲ್ಲ, ಏ ಅದು ಹಂಗಾಗತ್ತಲ್ಲ ಅಂತೇಳಿ ಒಳಗಡೆ ಉದ್ವೇಗ ಹುಟ್ಸ್ಕೋಬೇಡ್ರಿ. ಉದಾಹರಣೆಗೆ ಹೇಳ್ತೇನೆ ರೀ, ಯಾವುದೋ ಒಂದು ಹೂವನ್ನು ನೋಡ್ಲಕತ್ತೀರಿ ಅನ್ಕೋರಿ, ಹೂವನ್ನು ನೋಡ್ತಾ ಅದ್ರ ಜೊತೆ ಒಂದಾಗ್ರಿ. ಅದ್ರ ಬಣ್ಣ ಎಷ್ಟು ಚಂದ ಐತಿಲ್ಲ, ಪ್ರಕೃತಿ ಎಷ್ಟು ಸುಂದರವಾಗಿ ಅದನ್ನು ಸೃಷ್ಟಿ ಮಾಡೈತಿಲ್ಲ, ಇಂತಹ ಸದ್ಭಾವನೆಗಳನ್ನ ಬೆಳೆಸ್ಕೋರಿ. ನಕಾರಾತ್ಮಕವಾಗಿ ಯೋಚನೆ ಮಾಡೋದನ್ನು ಬಿಟ್ಬಿಡ್ರಿ, ಸಕಾರಾತ್ಮಕವಾಗಿ ಯೋಚನೆ ಮಾಡೋದನ್ನು ರೂಢಿ ಮಾಡ್ಕೋರಿ. ಇಲ್ಲಿ ಅಭ್ಯಾಸ ಮಾಡ್ಕೊಳ್ಳೋದು ಯಾವುದು ಬರಂಗಿಲ್ರಿ, ಯಾವುದು ಸಿದ್ಧಿಸೋದಿಲ್ಲ, ಹೌದಾ? ಯುಕ್ತ ಸರಿಯಾದ ಆಲೋಚನೆ ಇರಲಿ ಮತ್ತು ಅಂತಹ ಆಲೋಚನೆಗಳು ಮಿತವಾಗಿರಲಿ. ಆ ಆಲೋಚನೆ ನಿರಾಲೋಚನೆಗೆ ಮಾರ್ಪಾಟಾಗಬೇಕು. ಅಂದ್ರೆ ಯೋಚನೆ ಮಾಡದೇ ಇರತಕ್ಕಂಥ ಸ್ಥಿತಿಯನ್ನು ಸಹಿತ ನಾವು ಸಾಧಿಸುವಂಥ ಸಾಮರ್ಥ್ಯ ಹೊಂದೀವಿ ಅಂತ ಅರ್ಥ, ಓಕೆನಾ? ಇನ್ನು ಪಾಯಿಂಟ್ ನಂಬರ್ 3, ಮೂರನೇ ಪಾಯಿಂಟ್ ಏನಪ್ಪಾ ಅಂತಂದ್ರೆ ಮಾತು. ಸ್ನೇಹಿತರೆ, ಯೋಚನೆ ಕಂಟ್ರೋಲಿಗೆ ಬಂದಪ್ಪ ಅಂತಂದ್ರೆ ಮಾತು ಆಟೋಮೆಟಿಕ್ ಆಗಿ ಕಂಟ್ರೋಲಿಗೆ ಬರ್ತೈತಿ. ಇನ್ನೊಂದು ಹೇಳಬೇಕು ಅಂದ್ರೆ ಮಾತು ಎಷ್ಟು ಕಡಿಮೆ ಇರ್ತೈತೋ ಅಷ್ಟು ಯೋಚನೆಗಳು ಕಡಿಮೆ ಇರ್ತಾವು. ನಾನು ಅದಕ್ಕೆ ಹೇಳಿನೆ ಮೊದಲ್ರಿ, ಆಹಾರ, ಯೋಚನೆ ಮತ್ತು ಮಾತು ಮೂರೂ ಒಂದಕ್ಕೊಂದು ಸಂಬಂಧ ಹೊಂದ್ಯಾವು ಅಂತ್ರಿ. ಯುಕ್ತ ಮಾತು, ಯುಕ್ತವಾದ ಮಾತು, ಮಿತವಾದ ಮಾತು, ಮೌನ. ನಿರ್ಮಾತು ಅಂತಂದ್ರೆ ಮಾತೇ ಬೇಡ, ಮೌನ. ಓಕೆ, ಯುಕ್ತವಾದಂತಹ ಮಾತುಗಳು ಹೆಂಗಿರ್ಬೇಕಪ್ಪ ಅಂತಂದ್ರೆ ನುಡಿದರೆ ಮುತ್ತಿನ ಹಾರದಂತಿರಬೇಕು, ಸ್ಫಟಿಕದ ಸಲಾಕೆಯಂತಿರಬೇಕು. ಹೆಂಗಿರ್ಬೇಕಪ್ಪ ಅಂತಂದ್ರೆ ಲಿಂಗ ಮೆಚ್ಚಿ ಅಹುದಹುದೆನಬೇಕು. ಧರ್ಮದ 5 ಅಂಶಗಳದವ್ರಿ, ವಾಕ್, ತೇಜ, ಓಜ, ಬಲ ಅಂತ ಹೇಳ್ಯಾರು. ಅಂತಂದ್ರೆ ವಾಕ್ ಅನ್ನೋದು ವಾಣಿ, ಮಾತು ಅನ್ನೋದು ಧರ್ಮದ ಅಂಶ ಅಂತ ಹೇಳ್ಯಾರು. ನಮ್ಮ ಮಾತು ಹೆಂಗಿರ್ಬೇಕಪ್ಪ ಅಂತಂದ್ರೆ ನಾವು ಎಂತಹ ಧರ್ಮಿಷ್ಠರು ಅನ್ನೋದನ್ನ ತೋರಿಸೋ ತರಹ ಇರಬೇಕು. ಹಾಗಾಗಿ ಸ್ನೇಹಿತರೆ, ಈ ಮಾತಿನಲ್ಲಿ ಬಹಳಷ್ಟು ಸ್ಪಷ್ಟತೆ ಇರಲಿ. ನಾವು ಏನು ಮಾತಾಡ್ಲಕತ್ತೀವಿ ಅನ್ನೋದು ಎದುರಿನವ್ರಿಗೆಲ್ಲ ಮೊದಲು ನಮಗೆ ಅರ್ಥ ಆಗಬೇಕು. ನಾ ಏನು ಮಾತಾಡ್ಲಕತ್ತೀನಿ, ನನ್ನ ಮಾತಿಂದ ಮುಂದೆ ಇರ್ತಕ್ಕಂತಹ ವ್ಯಕ್ತಿಗೆ ಯಾವ ಭಾವನೆ ಉಂಟಾಗತ್ತತಿ.
ನೋವಾಗ್ತಾ ಇದೆಯಾ, ಖುಷಿ ಆಗ್ತಾ ಇದೆಯಾ, ಅಥವಾ ಅದರಿಂದ ಪರಮಾನಂದ ಆಗ್ಲಕತ್ತೈತೆ, ಅಂತಹದ್ದನ್ನು ತಲೆಯಲ್ಲಿ ಇಟ್ಕೊಂಡು ಮಾತಾಡಬೇಕು. ಯಾಕಂದ್ರೆ ಪ್ರತಿ ಮಾತನ್ನ ಎದುರುಗಡೆಯವ್ರು ಕೇಳಿಸ್ಕೊಳ್ಳೋಕ್ಕಿಂತ ಮುಂಚೆ ನಾವೇ ಕೇಳಿಸ್ಕೊತೀರಿ ಫಸ್ಟ್, ಅದು ನೆನಪಿರ್ಲಿ. ಯಾಕಂದ್ರೆ ಬಾಯಿ ಮತ್ತು ಕಿವಿ ಹತ್ರನೇ ಐತ್ರಿ. ಹಾಗಾಗಿ ಪ್ರತಿ ಮಾತು ನಮ್ಮ ಸೂಕ್ತ ಮನಸ್ಸಿನ ಮೇಲೆ ಪರಿಣಾಮ ಬೀರುತ್ತೆ ಸ್ನೇಹಿತರೆ. ಯುಕ್ತವಾದ ಮಾತು. ಮಾತು ಹೆಂಗಿರ್ಬೇಕು ಅಂದ್ರೆ ಸ್ಪಷ್ಟವಾಗಿರ್ಬೇಕು, ತಿಳಿಯುವಂಗೆ ಮಾತಾಡಬೇಕು, ಎಷ್ಟು ಬೇಕೋ ಅಷ್ಟೇ ಮಾತಾಡಬೇಕು. ಸುಮ್ಮನೆ ನನಗೆ ಭಾಳ ಗೊತ್ತತಿ ಅಂತ ಸುಮ್ಮನೆ ಒಂದು ತಾಸು ತನಕ ಆ ರೈಲ್ ಗಾಡಿ ಥರ ಹಂಗೆ ಮಾತಾಡ್ಕೊಂತ ಹೋದ್ವಿ ಅಂತಂದ್ರೆ ಎದುರುಗಡೆ ಇದ್ದಾರಿಗೂ ತಿಳಿಯಂಗಿಲ್ಲ, ನಮಗೂ ತಲೆನೋವು ಬಂದಿರ್ತೈತಿ. ಇಂಥದ್ದು ಬೇಕಾ ಸ್ನೇಹಿತರೆ? ಎಷ್ಟು ಮೌನವಾಗಿರ್ತೀವೋ ಅಷ್ಟು ನಮ್ಮ ವ್ಯಕ್ತಿತ್ವಕ್ಕೆ ಬೆಲೆ ಬರ್ತೈತಿ. ಅದ್ರ ಕಡೆ ಚೆನ್ನಾಗಿ ಗಮನ ಇರಲಿ ಸ್ನೇಹಿತರೆ. ನಮ್ಮನ್ನು ನಾವು ಸಮರ್ಥನೆ ಮಾಡ್ಕೊಳ್ಳೋ ಸಲುವಾಗಿ ವಿಪರೀತವಾಗಿ ಮಾತಾಡೋದು ಬೇಡ. ಹೇಳ್ಯಾರಿ ಶರಣರು, ತನ್ನ ಬನ್ನಿಸಬೇಡ. ಎಷ್ಟಂತ ವರ್ಣನೆ ಮಾಡ್ಕೊಳ್ಳೋದ್ರಿ ಬೇಡ. ಭಾಳ ಸೂಕ್ಷ್ಮ ಐತ್ರಿ ಮನುಷ್ಯನ ಜನ್ಮ, ಮನುಷ್ಯನ ದೇಹದ ರಚನೆ ಅನ್ನೋದು ಭಾಳ ಸೂಕ್ಷ್ಮ ಐತಿ. ಆ ಸೂಕ್ಷ್ಮತೆಗಳನ್ನ ಅರ್ಥ ಮಾಡ್ಕೊಂಡಿವಿ ಅಂತಂದ್ರೆ ನಾವು ಶ್ರೇಷ್ಠತೆಯನ್ನು ಪಡಿಬೋದು. ಅದನ್ನ ಅರ್ಥ ಮಾಡಿಸೋದಕ್ಕೆ ಈ ಒಂದು ಪ್ರಯತ್ನ ಸ್ನೇಹಿತರೆ. ಹಾಗಾಗಿ ಅನ್ಯಥಾ ಯಾರು ಬಳಸ್ಲಿಕ್ಕೆ ಹೋಗ್ಬೇಡ್ರಿ. ಯಾಕಂದ್ರೆ ಒಂದನ್ನು ನಾವು ಕಂಟ್ರೋಲ್ ಮಾಡಲೇಬೇಕ್ರಿ. ಆಹಾರವನ್ನು ಕಂಟ್ರೋಲ್ ಮಾಡಬೇಕು, ಯೋಚನೆಯನ್ನು ಕಂಟ್ರೋಲ್ ಮಾಡಬೇಕು, ಮಾತನ್ನಂತೂ ಕಂಟ್ರೋಲ್ ಮಾಡಲೇಬೇಕ್ರಿ. ಕೆಲವ್ರು ಹೇಳ್ತಾರ್ರಿ, ಏ ನನಗೆ ಮಾತಾಡ್ಲಿ ಇರ್ಲಿಕ್ಕಂದ್ರ ಮಾತಾಡಲ್ಲ ಸುಮ್ಮನೆ ಇದ್ನಿ ಅಂತ ಹುಚ್ಚ ಹಿಡ್ದಂಗೆ ಆಗ್ತತಿ ಅಂತ ಹೇಳ್ತಾರೆ. ಹೌದು, ಮಾತಾಡಿ ಮಾತಾಡಿ ನಾವು ಹುಚ್ಚ ಹಿಡ್ಸ್ಕೊಂಡಿವ್ರಿ. ನಾವು ಎಷ್ಟು ಮಾತಾಡಿದೀವಿ ಅಂತಂದ್ರೆ ಅದು ಸಂಖ್ಯೆ ಮಾಡ್ಲಿಕ್ಕೆ ಆಗೋದಿಲ್ಲ. ಸುಮ್ಮನೆ ಇದ್ದಾಗ ಏನಾಕತಿ ಅಂದ್ರೆ ಅದೆಲ್ಲ ಉದ್ವೇಗ ಎದ್ದು ಬಿಡ್ತೈತಿ, ಒಳಗಿಂದ ಬಿರುಗಾಳಿ ಅಲೆ ಎದ್ದು ಬಿಡ್ತೈತಿ. ಅದನ್ನ ತನ್ನ ಮಾಡುವಂತಹ ವಿಧಾನ ಒಂದೈತ್ರಿ, ಅದು ನಮ್ಮಲ್ಲೇನ ಐತಿ. ಮೌನಿ ಆಗ್ಬಿಡೋದು ಅಷ್ಟೇ. ವಾರದಲ್ಲಿ ಒಂದು ದಿವಸ ಮೌನ. ಮೌನ ಅದೀವ್ರಿ. ಮೌನ ಇದ್ದು TV ನೋಡೋದಾಗ್ಲಿ, ಫೋನ್ ನೋಡೋದಾಗ್ಲಿ, ಇಂಥದ್ದನ್ನೆಲ್ಲ ಮಾಡಕ್ ಹೋಗ್ಬಾರ್ದು. ಮೌನ ಅಂತಂದ್ರೆ ಬಾಯಿಯಿಂದನೂ ಮೌನ ಇರಬೇಕು, ಅಂತರಂಗದಿಂದನೂ ಮೌನ ಇರಬೇಕು. ಯಾವ್ದಾದ್ರು ವ್ಯಕ್ತಿ, ನೀವು ಮೌನ ಇರ್ತೀರಿ, ವಾರದಲ್ಲಿ ಒಂದ್ ದಿವಸ ಮೌನ ಅಂತ ಹೇಳ್ಯಾರಪ್ಪ, ಮೌನ ಇರ್ತೀರಿ. ಯಾವುದಾದ್ರು ವ್ಯಕ್ತಿ ಬರ್ತಾರೆ ಮನೆಗೆ, ಬಂದ ತಕ್ಷಣ ಅವ್ರ ಬಗ್ಗೆ ನಿಮ್ಮ ಮನಸ್ಸಲ್ಲಿ ಥಾಟ್ಸ್ ಬರ್ಲಕ್ಕೆ ಸ್ಟಾರ್ಟ್ ಆಯ್ತು ಅಂದ್ರೆ ಅದು ಮೌನ ಅನ್ಸ್ಕೊಳಂಗಿಲ್ರಿ. ನಿರ್ಲಿಪ್ತವಾಗಿರ್ಬೇಕು. ಯಾವುದೇ ಯೋಚನೆ ಒಳಗಡೆನೂ ಬರ್ತಾ ಇರಬಾರ್ದು. ಅಡುಗೆ ಮಾಡ್ತಾನೆ ಇರಬೇಕು, ಮನೆ ಕೆಲಸ ಮಾಡ್ತಾ ಇರಬೇಕು, ಆಫೀಸ್ ಕೆಲಸ ಮಾಡ್ತಾ ಇರಬೇಕು. ನೀವು ಆಫೀಸಿಂದ ಮನೇಲಿ ಇರ್ತೀರ, ರಜೆಯಲ್ಲಿ ಇರ್ತೀರ, ಆ ಸಮಯದಲ್ಲಿ ಮೌನ ಮಾಡಿದ್ರೆ ಆಫೀಸ್ನಲ್ಲಿ ಇರ್ತಕ್ಕಂಥ ಯೋಚನೆ ನಿಮ್ಮ ತಲೆಯಾಗ ಬರಬಾರ್ದು, ಅದು ಮೌನ ಅನ್ಸ್ಕೊಳ್ಳೋದಿಲ್ಲ. ಇದು ಪ್ರತಿಯೊಬ್ಬರಿಗೂ ಕೂಡ ಅನ್ವಯ ಆಗ್ತೈತ್ರಿ. ಏ ನಮಗೇನು ಅನ್ವಯ ಆಗೋದಿಲ್ಲ ಬಿಡಪ್ಪ ಅಂತೇಳಿ ಯಾರು ಸ್ಕಿಪ್ ಮಾಡಕ್ಕೆ ಹೋಗ್ಬೇಡ್ರಿ. ಪೂರ್ತಿ ವಿಡಿಯೋನ ನೋಡ್ರಿ ಸ್ನೇಹಿತರೆ. ಹೌದಾ? ಯುಕ್ತ ಮಾತು, ಮಿತವಾದ ಮಾತು ಮತ್ತು ನಿರ್ಮಾತು ಅಂತಂದ್ರೆ ಮೌನ. ಮೌನ ಅಭ್ಯಾಸ ಮಾಡಲೇಬೇಕ್ರಿ. ಆಗ ಗೊತ್ತಾಕತಿ ನಾವು ಎಷ್ಟು ಮಾತಾಡ್ಲಕತ್ತೀವಿ ಅಂತ. ಆಗ ಯುಕ್ತವಾಗಿನೂ ಮಾತಾಡ್ತೀವ್ರಿ, ಮಿತವಾಗಿನೂ ಮಾತಾಡ್ತೀವಿ. ಇದನ್ನು ಮಾಡ್ಲಿಕ್ಕೆ ಆಗ್ತದೆ ಹೌದಿಲ್ರಿ? ಖಂಡಿತ ಮಾಡೋಕ್ಕಾಕೈತ್ರಿ. ಇಲ್ರಿ ವಿಶಾಲಾಕ್ಷಿ, ನಮಗೆ ಮಾತಾಡ್ಲಿಕ್ಕಂದ್ರೆ ಆಗಂಗಿಲ್ಲ, ಭಾಳ ದೊಡ್ಡ ಫ್ಯಾಮ್ಲಿ ಐತ್ರಿ, ಜವಾಬ್ದಾರಿಗಳು ಭಾಳ ಅದಾವು, ನಾ ಟೀಚರ್ ಅದೀನಿ, ನಾ ಅಂಗಡ್ಯಾಗ ಕೆಲಸ ಮಾಡ್ತೀನಿ, ಮಾತಾ ನಮ್ಮ ಬಂಡವಾಳ, ಮಾತಾಡ್ಲಿಕ್ಕೆ ಆಗೋದಿಲ್ಲ. ಓಕೆ, ಅದೇ ಮಾತು ಹೆಂಗಿರ್ಬೇಕಪ್ಪ ಅಂದ್ರೆ ಯುಕ್ತವಾಗಿರ್ಬೇಕು, ಸೂಕ್ತವಾದಂತಹ ಮಾತು, ಎಷ್ಟು ಬೇಕು ಅಷ್ಟೇ. ಓಕೆನಾ? ಈಗ ನಾವು ಭಾಳ 10,000 ರೂಪಾಯಿ ತಿಂಗಳ ಪಗಾರ ಬರ್ತೈತಿ ತಗೋರಿ ಅಂತೇಳಿ ದಿನ ಒಂದೊಂದು ರೂಪಾಯಿ ಯಾರಿಗಾರ ಹಂಚ್ತೀರ ನೀವು? ಇಲ್ಲ.
ಏನ್ರಿ, ದುಡ್ಡನ್ನು ಎಷ್ಟು ಚೆನ್ನಾಗಿ ಸಂಗ್ರಹ ಮಾಡ್ತೀವಲ್ಲ, ಅದೇ ತರಹ ನಮ್ಮೊಳಗೆ ಇರ್ತಕ್ಕಂತಹ ಶಕ್ತಿಯನ್ನು ಸಂಗ್ರಹ ಮಾಡ್ಕೊತ ಹೋಗ್ಬೇಕ್ರಿ, ಹಾಳು ಮಾಡ್ಕೊತ ಹೋಗ್ಬಾರ್ದು. ನಾವು ಶಕ್ತಿವಂತರು ಸ್ನೇಹಿತರೆ. ಒಳಗಡೆ ಶಕ್ತಿ ಕಮ್ಮಿ ಆಯ್ತಪ್ಪ ಅಂತಂದ್ರೆ ಮನಸ್ಸಿನ ಆರೋಗ್ಯನೂ ಕೆಡ್ತೈತಿ, ದೇಹದ ಆರೋಗ್ಯನೂ ಕೆಡ್ತೈತಿ. ಹಾಗಾಗಿ ಅಮಾಯಕವಾದಂತಹ ಈ ದೇಹವನ್ನು ಎಷ್ಟು ಚಂದ ನಾವು ನೋಡ್ಕೊಳಕತ್ತೀವಿ ಅನ್ನೋದನ್ನು ಸ್ವಲ್ಪ ಗಮನಿಸಬೇಕು. ಏನಂದ್ರೆ ಅದನ್ನು ತಿನ್ನೋದಲ್ಲ, ಓಕೆ, ಕಲರ್ ಕಲರ್ ಬಟ್ಟೆಗಳನ್ನು ಹಾಕೋಣ, ಇದು ಎಷ್ಟು ಖುಷಿ ಪಡ್ತೈತಿ, ಎಲ್ಲ ಎಲ್ಲ ಸ್ಥಳಗಳಿಗೆ ಹೋಗೋಣ, ಎಂಜಾಯ್ ಮಾಡೋಣ, ಫ್ರೆಂಡ್ಸನ್ನು ಭೇಟಿಯಾಗೋಣ, ಮೂವಿ ನೋಡೋಣ, ಒಳ್ಳೊಳ್ಳೆ ಪುಸ್ತಕಗಳನ್ನು ಓದೋಣ, ಎಲ್ಲವನ್ನು ಮಾಡೋಣ. ಯಾವ್ದು ಹೆಲ್ದಿ ರೂಟೀನ್ ಐತಲ್ಲ ಅದೆಲ್ಲವನ್ನು ಮಾಡ್ರಿ. ಯಾವುದು ಬೇಡ ಅದು ನಿಮ್ಮ ಅಂತರಂಗ ಹೇಳ್ತಾ ಇರ್ತೈತಿ, ಏ ಅದನ್ನ ಮಾಡಕ್ಕೆ ಹೋಗ್ಬೇಡ, ಸರಿ ಇಲ್ಲದು, ಅದನ್ನ ನೋಡ್ಲಕ್ಕೆ ಹೋಗ್ಬೇಡ, ಸರಿ ಇಲ್ಲ, ಇದನ್ನ ಮಾತಾಡಕ್ಕೆ ಹೋಗ್ಬೇಡ, ಸರಿ ಇಲ್ಲ, ಇದನ್ನ ತಿನ್ಬೇಡ, ಸರಿ ಇಲ್ಲ ಅಂತ ಹೇಳ್ತೈತಿ. ಆದ್ರೆ ನಾಲಿಗೆ ಏನು ಮಾಡ್ತೈತಿ ಅಂದ್ರೆ ಅದೇನಾಕೈತಿ ನೋಡು, ತಿಂದ ನೋಡು ಅಂತ ಹೇಳ್ತೈತಿ. ಹಾಗಾಗಿ ಸ್ನೇಹಿತರೆ, ನಿಮ್ಮ ದೇಹ, ನಿಮ್ಮ ಮನಸ್ಸು, ನಿಮ್ಮ ದೇಹದ ಆರೋಗ್ಯ, ನಿಮ್ಮ ಮನಸ್ಸಿನ ಆರೋಗ್ಯ ನಿಮ್ಮ ಕೈ ಒಳಗನೆ ಐತಿ. ಸ್ವಲ್ಪ ಯೋಚನೆ ಮಾಡ್ರಿ. ಹಾಗಾಗಿ ನಾವು ನಮ್ಮ ಮನೆಯೊಳಗೆ ಇದ್ಕೊಂಡು ಆಹಾರ ಎಂತೆಂಥ ಆಹಾರವನ್ನು ತಗೊಂಡು ಆರೋಗ್ಯ ಹಾಳು ಮಾಡ್ಕೋತೀವ್ರಿ, ಮತ್ತು ಪರಿಹಾರಕ್ಕಾಗಿ ಹೊರಗಡೆ ಎಲ್ಲ ಹುಡುಕಾಡ್ತೀವಿ. ಈ ಹಿಂದೆ ಪೂರ್ವಿಕರೆಲ್ಲ ಎಷ್ಟು ಆರೋಗ್ಯವಂತವಾಗಿದ್ರಿ, ನಮ್ಮ ಅಜ್ಜ ಮುತ್ತಜ್ಜರೆಲ್ಲ ಎಷ್ಟು ಆರೋಗ್ಯವಂತರಾಗಿದ್ರಿ. ಏನು ರಾಗಿ ಅಂಬ್ಲಿನ ಕುಡಿತಿದ್ರು, ಜೋಳದ ಗಂಜಿನ ಕುಡಿತಿದ್ರು, ನಾಲ್ಕು ನಾಲ್ಕು ರೊಟ್ಟಿ ಇಟ್ಕೊಂಡು ಹಿಂಗೆ ಪುಂಡಿ ಪಲ್ಯ ಹಚ್ಕೊಂಡು ಹೊಲ ತುಂಬ ಊಟ ಮಾಡಿ ಉಣ್ತಿದ್ರು. ಅವ್ರಿಗೆ ಏನು ರೋಗ ಇದ್ದು ರೀ? ಏನೂ ರೋಗ ಇರಲಿಲ್ಲ. ಯಾಕೆ? ಆಹಾರದ ಬಗ್ಗೆ ಚೆನ್ನಾಗಿ ಗೊತ್ತಿತ್ತು. ಎಷ್ಟು ಯೋಚನೆ ಮಾಡ್ತಿದ್ರಿ, ನನ್ನ ಸಂಬಂಧಗಳು, ನನ್ನ ಜಮೀನು, ಇಷ್ಟು ಕೆಲಸ ಮಾಡಬೇಕು, ಇಷ್ಟು ಇಳುವರಿ ತೆಗಿಬೇಕು ಅಷ್ಟೇ. ಮಾತು ಎಷ್ಟು ರೀ? ಕಡಿಮೆ ಮಾತು, ಅಗದಿ ಕಡಿಮೆ ಮಾತು ರೀ, ಎಷ್ಟು ಬೇಕು ಅಷ್ಟೇ ಮಾತಾಡ್ತಿದ್ರು. ಆಗ ಈಗ ಹೆಂಗಾಗೈತಪ್ಪ ಅಂತಂದ್ರೆ ಎಲ್ಲನೂ ಅತಿ ಆಗೈತ್ರಿ. ಅತಿ ಆದ್ರೆ ಅಮೃತ ಕೂಡ ವಿಷ ಆಗ್ತತಿ ಅಂತ ನೋಡ್ರಿ, ಎಂಥ ಮಾತಿದು. ಅತಿ ಆಯ್ತಪ್ಪ ಅಂತಂದ್ರೆ ಅಮೃತ ಕೂಡ ವಿಷ ಆಗ್ತತಿ. ನಮ್ಮ ದೇಹಕ್ಕೆ, ನಮ್ಮ ಮನಸ್ಸಿಗೆ ಯಾವುದನ್ನು ನಿರಂತರವಾಗಿ ಕೊಡ್ತಾ ಹೋಗ್ತೀವೋ ಅದ ವಿಷವಾಗಿ ಕನ್ವರ್ಟ್ ಆಕತಿ ಸ್ನೇಹಿತರೆ. ಹಾಗಾಗಿ ಮಾತಿನ ಬಗ್ಗೆ ಎಚ್ಚರ ಇರಲಿ, ಯೋಚನೆ ಬಗ್ಗೆ ಎಚ್ಚರ ಇರಲಿ, ಆಹಾರದ ಬಗ್ಗೆ ಎಚ್ಚರ ಇರಲಿ. ಸೊ ಫ್ರೆಂಡ್ಸ್, ಇವತ್ತು ನಾನು ನಿಮ್ಮ ಜೊತೆ ಹಂಚ್ಕೋಬೇಕು ಅಂದ್ಕೊಂಡಿರ್ತಕ್ಕಂಥ ವಿಷಯ ಇಷ್ಟ. ಏನಪ್ಪ ಅಂದ್ರೆ 21 ದಿವಸ ಸಾಕ್ರಿ, ಈ ಮೂರು ಒಂದು ನಿಯಮಗಳನ್ನು ಪಾಲಿಸ್ರಿ. ಏನಪ್ಪ ಅಂದ್ರೆ ಒಂದು ಆಹಾರದಲ್ಲಿ, ಇನ್ನೊಂದು ಯೋಚನೆಯಲ್ಲಿ, ಇನ್ನೊಂದು ಮಾತಿನಲ್ಲಿ. ಯುಕ್ತವಾಗಿರಬೇಕು, ಮಿತವಾಗಿರಬೇಕು ಮತ್ತು ಇಲ್ಲದೆ ಇರಬೇಕು. ಯುಕ್ತ ಆಹಾರ, ಮಿತ ಆಹಾರ, ನಿರಾಹಾರ. ಯುಕ್ತ ಆಲೋಚನೆ, ಮಿತ ಆಲೋಚನೆ, ನಿರಾಲೋಚನೆ. ಯುಕ್ತ ಮಾತು, ಮಿತವಾದ ಮಾತು, ಮೌನ. ಸೊ ಇಷ್ಟನ್ನು ನೀವು ಕರೆಕ್ಟಾಗಿ ಫಾಲೋ ಮಾಡಿದ್ರಿ ಅಂತಂದ್ರೆ ದೇಹ ಮತ್ತು ಮನಸ್ಸಿನ ಆರೋಗ್ಯ ನಿಮ್ಮ ಕೈಯಲ್ಲಿಯೇ. ನೀವು 21 ದಿವಸದಾಗ ಈ ಒಂದು ಬದಲಾವಣೆಯನ್ನು ಖಂಡಿತ ನೀವು ನೋಡ್ಬೋದು ಸ್ನೇಹಿತರೆ, ಓಕೆನಾ? ಸೊ ಇನ್ನೊಂದು ಮಾತು ಏನಪ್ಪ ಅಂತಂದ್ರೆ, ಎಲ್ಲಕ್ಕಿಂತ ಹೆಚ್ಚಿಂದ ಯಾವುದಪ್ಪ ಅಂದ್ರೆ ಆತ್ಮದ ಶಾಂತಿ ಸ್ನೇಹಿತರೆ.
ಮನಸ್ಸು ಶಾಂತವಾಗಿತ್ತಪ್ಪ ಅಂತಂದ್ರೆ ಎಲ್ಲನೂ ಶಾಂತವಾಗೇ ಇರ್ತೈತಿ. ಸೊ ಅದನ್ನು ಶಾಂತವಾಗಿರ್ತಕ್ಕಂತಹ ಒಂದೇ ವಿಧಾನ, ನಾ ಆಗಲೇ ಹೇಳಿನಿ, ಮನಸ್ಸನ್ನು ತಿಳಿ ಮಾಡ್ತಕ್ಕಂತಹ, ಮನಸ್ಸನ್ನು ಸ್ವಚ್ಛ ಮಾಡ್ತಕ್ಕಂತಹ ಒಂದು ವಿಧಾನ ಐತಿ. ಅದು ಯಾವುದಪ್ಪ ಅಂತಂದ್ರೆ ಧ್ಯಾನ ಸ್ನೇಹಿತರೆ. ದಿನದಲ್ಲಿ ಒಂದಷ್ಟು ಸಮಯನಾದರೂ ಕಣ್ಮುಚ್ಚಿ ಉಸಿರಾಟವನ್ನು ಗಮನಿಸ್ತಾನೆ ಇರಬೇಕು. ಆ ಒಂದು ಉಸಿರನ್ನು ಗಮನಿಸೋದ್ರಿಂದ ಎಷ್ಟೆಲ್ಲ ಬದಲಾವಣೆ ಆಗುತ್ತೆ ಅನ್ನೋದನ್ನು ನೀವು ಉಸಿರಾಟವನ್ನು ಗಮನಿಸಿ ನನಗೆ ತಿಳಿಸಬೇಕು. ಆ ಒಂದು ಅಭಿಪ್ರಾಯವನ್ನು ನೀವು ಕಮೆಂಟ್ ಸೆಕ್ಷನಲ್ಲಿ ಹಾಕಿದ್ರಿ ಅಂತಂದ್ರೆ ನಾನು ಅದನ್ನು ಓದ್ತೀನಿ, ಅದಕ್ಕೆ ತಕ್ಕನಾದಂತಹ ನನ್ನ ಪ್ರತಿಕ್ರಿಯೆಯನ್ನು ಕೂಡ ತಿಳಿಸ್ತೀನಿ ಅಂತ ಹೇಳ್ತಾ ಸ್ನೇಹಿತರೆ, ಇಲ್ಲಿವರೆಗೆ ಆಹಾರ, ಮಾತು, ಯೋಚನೆ ಬಗ್ಗೆ ಒಂದಷ್ಟು ವಿಚಾರಧಾರೆಗಳನ್ನು ಬಹಳಷ್ಟು ಪ್ರಶಾಂತ ಸ್ಥಿತಿಯಿಂದ ಆಲಿಸಿದಂಥ ತಮ್ಮೆಲ್ಲರಿಗೆ ಹೃತ್ಪೂರ್ವಕ ಧನ್ಯವಾದವನ್ನು ತಿಳಿಸುತ್ತಾ, ಮತ್ತೆ ಯಾಕೆ ತಡ ಮಾಡ್ತೀರಿ? ನಿಮ್ಮ ಮಾತು ಇಷ್ಟ ಆಗೇ ಹೋದಿಲ್ರಿ? ಇಷ್ಟ ಆಗಿತ್ತಪ್ಪ ಅಂತಂದ್ರೆ ದಯಮಾಡಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಪಕ್ಕದಲ್ಲಿ ಇರ್ತಕ್ಕಂಥ ಬೆಲ್ ಐಕಾನನ್ನು ನೀವು ಪ್ರೆಸ್ ಮಾಡಿರಿ. ಯಾವುದೇ ವಿಡಿಯೋಸ್ ಬಂದರೂ ಕೂಡ ನಿಮಗೆ ತಕ್ಷಣ ಗೊತ್ತಾಕತಿ ಅಂತ ಹೇಳ್ತಾ, ನಿಮ್ಮ ಆಶೀರ್ವಾದ ನಿಮ್ಮ ಮನೆ ಮಗಳು ವಿಶಾಲಾಕ್ಷಿ ಮೇಲೆ ಹೀಗೆ ನಿರಂತರವಾಗಿ ಇರಲಿ.